ಹೆಲೋ my dears, ಇವತ್ತು ಒಂದು ವಿಷಯನ ನಿಮ್ಮ ಹತ್ರ ಹಂಚ್ಕೊಳ್ಳೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಏನಪ್ಪ ಅಂದರೆ, ತಾಯಿಯ ಗರ್ಭದಲ್ಲಿ ನವಮಾಸಗಳನ್ನು ಕಳೆದು, ಆಕಾಶದ ಗರ್ಭದಲ್ಲಿ ನವಮಾಸಗಳನ್ನು ಕಳೆದು ಮರುಜನ್ಮ ಪಡೆದಂತಹ ಮರುಜನ್ಮ, ಮರುಹುಟ್ಟು ಅಥವಾ ಒಂದು ಪವಾಡ ಅಂತಲೇ ಹೇಳಬಹುದು. ಸುನೀತಾ ವಿಲಿಯಮ್ಸ್ ಅವರು 8 ದಿನಗಳ ಕಾಲ ಗಗನಯಾನವನ್ನು ಕೈಗೊಂಡು ಅದರಲ್ಲಿ ಅವರು ಪ್ಲಾನ್ ಮಾಡಿದ್ದು ಬರೀ 8 ದಿನಗಳ ಕಾಲ ಗಗನಯಾತ್ರೆ. ಆದರೆ 9 ತಿಂಗಳುಗಳ ಕಾಲ ಅಲ್ಲೇ ಉಳ್ಕೊಳ್ಬೇಕಾದಂಥ ಒಂದು ಸಮಯ, ಸಂದರ್ಭ, ಪರಿಸ್ಥಿತಿಗಳು ಎದುರಾಗುತ್ತೆ. ಕಾರಣ, ಅವರು ಬೋಯಿಂಗ್ ಸ್ಟಾರ್ ಲೈನರ್ ಸ್ಪೇಸ್ ಶಿಪ್ನಲ್ಲಿ ಮೇಜರ್ ಪ್ರಾಬ್ಲಮ್ ಕಾಣಿಸ್ಕೊಳ್ಳುತ್ತೆ. ಅದರಲ್ಲಿ ಹೀಲಿಯಂ ಸೋರಿಕೆ ಆಗುತ್ತೆ, ಪ್ರೊಪೆಲ್ಲರ್ಗಳ ಫೈಲ್ಯೂರ್ ಆಗುತ್ತೆ. ಇವರು ಪ್ಲಾನ್ ಮಾಡಿದ್ದು 8 ದಿನಗಳ ಕಾಲ, ಆದರೆ ಅವ್ರು ಅಲ್ಲಿ ಉಳ್ಕೊಳ್ಬೇಕಾದಂಥ ಸಂದರ್ಭ ಬಂದಿದ್ದು 9 ತಿಂಗಳ ಕಾಲ. ಇಂತಹ ಕಷ್ಟದ ದಿನಗಳನ್ನು ಅವರು ಒಂದು ಪಾಸಿಟಿವ್ ಮೈಂಡ್ಸೆಟ್ಟಿಂದ ಆ ಒಂದು ಕಷ್ಟದ ಸಂದರ್ಭಗಳಲ್ಲಿ ಅವರು ಹೇಗೆ ತಮ್ಮ ಅಂತರಿಕ್ಷದಲ್ಲಿ ಆ ಒಂದು ಪಾಸಿಟಿವ್ ಮೈಂಡ್ಸೆಟ್ಟಿಂದ ಅವರು ಹೇಗೆಲ್ಲ ಸಾಧನೆ ಮಾಡಿ ತೋರಿಸ್ತಾರೆ ಅಂದರೆ, ಅಂತರಿಕ್ಷದಲ್ಲಿ ಕೃಷಿಯನ್ನು ಮಾಡಿ ಸಸಿಯನ್ನು ಹೇಗೆ ಬೆಳಿಬೋದು ಅಂತ ತೋರಿಸ್ಕೊಡ್ತಾರೆ. ಮತ್ತು ಸುಮಾರು 900 ಗಂಟೆಗಳ ಕಾಲ 150ಕ್ಕೂ ಹೆಚ್ಚು ಸೈಂಟಿಫಿಕ್ ಎಕ್ಸ್ಪೆರಿಮೆಂಟ್ಗಳನ್ನು ಮಾಡ್ತಾರೆ. 59 ವರ್ಷದ ಸುನೀತಾ ವಿಲಿಯಮ್ಸ್ ಅವರು 68 ಗಂಟೆಗಳ ಕಾಲ ಒಂದು ಸ್ಪೇಸ್ ವಾಕ್ ಮಾಡಿ ಒಂದು ದಾಖಲೆಯನ್ನು ಬರೀತಾರೆ. ಸಾಧನೆಗೆ ವಯಸ್ಸಿನ ಮಿತಿ ಇಲ್ಲ ಅನ್ನೋದನ್ನು ಅವರು ತೋರಿಸ್ಕೊಡ್ತಾರೆ. ಭಗವದ್ಗೀತೆ ಮತ್ತು ಗಣೇಶನ ಮೂರ್ತಿಯನ್ನು ಒಂದು ಅವರು ಗಗನಯಾತ್ರೆಗೆ ತೆಗೆದುಕೊಂಡು ಹೋಗಿರ್ತಾರೆ. ಅವ್ರು ಹೇಳ್ತಾರೆ, ಗಣೇಶನ ಮೂರ್ತಿ ಹಾಗೆ ಭಗವದ್ಗೀತೆ ನನಗೆ ತುಂಬಾ ಇನ್ಸ್ಪಿರೇಷನ್ ಕೊಡ್ತಾ ಇತ್ತು ಅಂತ ಹೇಳಿದ್ದಾರೆ ಅವರು. ಅವರು ಸನಾತನ ನಮ್ಮ ಭಾರತೀಯ ಸಂಸ್ಕೃತಿ ಮತ್ತು ಸನಾತನ ಸಂಸ್ಕೃತಿಯನ್ನು ಈ ಮೂಲಕ ಅವರು ಎತ್ತಿ ಹಿಡಿದಿದ್ದಾರೆ. ಕಷ್ಟದ ಪರಿಸ್ಥಿತಿ ಬಂದಾಗ, ನೆಗೆಟಿವ್ ಸಿಚುವೇಶನ್ಸ್ ಸೃಷ್ಟಿಯಾದಾಗ ಅಲ್ಲಿ ಪಾಸಿಟಿವ್ ಮೈಂಡ್ಸೆಟ್ ಇಟ್ಕೊಂಡು ನಾವು ಆ ಒಂದು ಸಿಚುವೇಶನ್ನ ಹೇಗೆ ಉಪಯೋಗ ಮಾಡ್ಕೊಳ್ಬೋದು ಅನ್ನೋದನ್ನು ನಮ್ಮ ಸುನೀತಾ ವಿಲಿಯಮ್ಸ್ ಅವರು ನಮಗೆ ತೋರಿಸ್ಕೊಟ್ಟಿದ್ದಾರೆ. ಜೀವನದಲ್ಲಿ ಸಾಕಷ್ಟು ಸಮಯ, ಸಂದರ್ಭ, ಪರಿಸ್ಥಿತಿಗಳಲ್ಲಿ ತುಂಬ ಕ್ಲಿಷ್ಟಕರ ಸಂದರ್ಭಗಳು ಎದುರಾದಾಗ ಆ ಒಂದು ಸಂದರ್ಭದಲ್ಲಿ ನಮ್ಮ ಒಂದು ಪಾಸಿಟಿವ್ ಮೈಂಡ್ಸೆಟ್ಟಿಂದ, ಅಂದರೆ ನಮ್ಮ ಒಂದು ಭರವಸೆಯಿಂದ, ಆತ್ಮವಿಶ್ವಾಸದಿಂದ, ಧೈರ್ಯದಿಂದ ಹೇಗೆಲ್ಲ ಬದುಕನ್ನು ಬದಲಿಸ್ಕೊಳ್ಬಹುದು ಅನ್ನೋದನ್ನು ನಮ್ಮ ಸುನೀತಾ ವಿಲಿಯಮ್ಸ್ ಹಾಗೆಯೇ ಬುಚ್ ವಿಲ್ಮೋರ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ತೋರಿಸಿದ್ದಾರೆ. ಆ್ಯಕ್ಚುಲಿ ಅವ್ರ ಟೀಮು ಮಾಡಿದಂತಹ ಒಂದು ಸಾಧನೆ ನಿಜಕ್ಕೂ ಅಂದರೆ ಅದನ್ನು ಯಾವತ್ತೂ ನಮ್ಮ ಇಡೀ ಭಾರತ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಅದು ಒಂದು ಪವಾಡ ಅಂತಲೇ ಹೇಳ್ಬೋದು, ಮರುಜನ್ಮ, ಮರುಹುಟ್ಟು ಅಂತಲೇ ಹೇಳಬಹುದು.
ಮೈ ಡಿಯರ್ಸ್, ಈ ಒಂದು ವಿಷಯ ನಿಮಗೆ ಇನ್ಸ್ಪೈರ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಇನ್ನಷ್ಟು ಮೋಟಿವೇಶ್ನಲ್ ವೀಡಿಯೋಸ್ಗಾಗಿ ಖಂಡಿತ ನಮ್ಮ ಒಂದು ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸುನೀತಾ ವಿಲಿಯಮ್ಸ್ ಅವರು ಇಷ್ಟೆಲ್ಲ ಅಚೀವ್ಮೆಂಟ್ ಮಾಡೋದಕ್ಕೆ ಕಾರಣ ಅವರಲ್ಲಿದ್ದಂಥ ಭರವಸೆ, ಅವರಲ್ಲಿದ್ದಂಥ ಹೋಪ್ಸ್. ಹಾಗಾಗಿ ನಿಮ್ಮ ಲೈಫಲ್ಲಿ ಏನೇ ಸಂದರ್ಭಗಳು ಎದುರಾದರೂ ಕೂಡ ನೀವು ಭರವಸೆಯನ್ನು ಕಳ್ಕೊಳ್ಬೇಡಿ. ಕೊನೆಯ ಕ್ಷಣದವರೆಗೂ ಹೋರಾಡಿ, ಖಂಡಿತ ಗೆಲುವು ನಿಮ್ಮದಾಗತ್ತೆ. ಸುನೀತಾ ವಿಲಿಯಮ್ಸ್ ಅವರ ಲೈಫಲ್ಲಿ ಲಾಸ್ಟ್ ಮೂಮೆಂಟಲ್ಲಿ ಹೇಗೆ ಮಿರಾಕಲ್ ನಡೀತು, ಹಾಗೆ ನಿಮ್ಮ ಲೈಫಲ್ಲೂ ಕೂಡ ಒಂದು ಮಿರಾಕಲ್ ನಡೆಯುವಂಥ ಒಂದು ದಿನ ಖಂಡಿತ ಬರುತ್ತೆ, ನಿಮ್ಮ ಪ್ರಯತ್ನ ಪ್ರಾಮಾಣಿಕವಾಗಿದ್ದಾಗ. ಹಾಗೆಯೇ ಕಾಣದೇ ಇರತಕ್ಕಂಥ ಒಂದು ಅಗೋಚರವಾದ ಶಕ್ತಿ ಖಂಡಿತ ಇದೆ. ಸೊ ಹಾಗಾಗಿ ದೇವರಲ್ಲಿ ನಂಬಿಕೆ ಇರಲಿ ಅಂತ ಹೇಳ್ತಾ, ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. Thank you.